ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊತೀನಿ. PM Vishwakarma ಕುರಿತಾಗಿ ನಾನು ಈಗಾಗಲೇ ಹಲವಾರು ವಿಡಿಯೋಗಳು ಮಾಡಿದ್ದೀನಿ, ಅಪ್ಲೋಡ್ ಕೂಡ ಮಾಡಿದ್ದೀನಿ. ಅದರ ಬಗ್ಗೆ ಸಂಬಂಧಪಟ್ಟಂಗೆ ಭಾಳಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಆದರೂ ಕೆಲವರು ಕೇಳ್ತಾ ಇದ್ದಾರೆ, ನಾವು PM Vishwakarma ಅರ್ಜಿ ಸಲ್ಲಿಸಿದ್ದೀವಿ, ನಮ್ಮ LOAN ಯಾವ ಸಿಗುತ್ತೆ, ನಾವು ಕಿರಾಣಿ ಅಂಗಡಿ ಸಂಬಂಧಪಟ್ಟಂಗೆ, ಕುರಿ ಸಾಕಾಣಿಕೆ ಸಂಬಂಧಪಟ್ಟಂಗೆ, ಕೋಳಿ ಸಾಕಾಣಿಕೆ ಸಂಬಂಧಪಟ್ಟಂಗೆ, ಕಿರಾಣಿ ಅಂಗಡಿ ಸಂಬಂಧಪಟ್ಟಂಗೆ, ಎಗ್ ರೈಸ್ ಸಂಬಂಧಪಟ್ಟಂಗೆ ಹಿಂಗೆ LOAN ಸಲ್ಲಿಸಿದ್ದೀವಿ, ಆ LOAN ಬರುತ್ತಾ ಅಥವಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಈ PM Vishwakarma loan ಎಲ್ರಿಗೂ ಕೊಡಲ್ಲ, ಕೇವಲ ಇಂತಿಂಥ ವೃತ್ತಿ ಮಾಡೋರಿಗೆ ಮಾತ್ರ ಕೊಡ್ತೀನಿ ಅಂತ ಗೌರ್ಮೆಂಟು ಮೊದಲೇ ಅನೌನ್ಸ್ ಮಾಡಿದೆ. ಇದ್ರ ಕುರಿತಾಗಿ ನಾನು ಬಹಳಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಆದರೂ ಕೂಡ ಕೆಲವರು ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾವು ಬಟ್ಟೆ ಅಂಗಡಿ ಇಡಬೇಕಂತ ಮಾಡಿದ್ದೀವಿ, ಅದ್ರ ಕುರಿತಾಗಿ LOAN ಹಾಕಿದ್ದೀವಿ. ಅವ್ರಿಗೆ ಕನ್ಫ್ಯೂಸ್ ಆಗಿದೆ, ಯಾವ LOAN ಹಾಕಿದ್ದೀವಿ, ಅದಕ್ಕಿಲ್ಲ, ನಾವು ಇದನ್ನಂತ ಹೇಳಿದ್ದೀವಿ, ಅದು ಕೊಡ್ತಾರಾ ಅಂತ ಕೆಲವರು ಕೇಳ್ತಾ ಇದ್ದಾರೆ. ನೋಡಿ, ರಿಯಾಲಿಟಿ ಇರೋದೇ ಬೇರೆ. ಅದು ಕೇವಲ 18 ಕೆಟಗರಿ ಮಾಡೋರಿಗೆ ಮಾತ್ರ ಈ ಒಂದು LOAN ಕೊಡ್ತಾರೆ. ನೀವು ಕುರಿ ಸಾಕಾಣಿಕೆಗೋ, ಕಿರಾಣಿ ಅಂಗಡಿಗೋ, ಬಟ್ಟೆ ವ್ಯಾಪಾರಕ್ಕೋ, ತರಕಾರಿ ವ್ಯಾಪಾರಕ್ಕೋ, ಮತ್ತು ನೀವು ಸ್ವಂತ ಯಾವುದೋ ನಿಮಗೆ ತಿಳಿದ ವ್ಯಾಪಾರ ಮಾಡೋದಕ್ಕೋಸ್ಕರ LOAN ಹಾಕಿದ್ದೀರೋ ಅಂತಂದರೆ ಈ LOAN ಸಿಗಲ್ಲ. ಮತ್ತು ಅದಕ್ಕೆ ಹಾಕಬೇಕು, ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕಂತ ಅಂದ್ಕೊಂಡಿದ್ರು ಕೂಡ ಇದು LOAN ಸಿಗಲ್ಲ. ಯಾಕಂದರೆ ಗೌರ್ಮೆಂಟು ಕೆಲವು ರೂಲ್ಸ್ ಇಟ್ಟಿದೆ. PM Vishwakarma ಅರ್ಜಿನ ಇಂತಿಂಥವರೇ ಸಲ್ಲಿಸಬೇಕು, ಇಂಥವ್ರಿಗೆ ಮಾತ್ರ ನಾವು LOAN ಕೊಡ್ತೀವಂತ ಕೆಲವು ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಅದ್ರ ಕುರಿತಾಗಿ ನಾನು ಈಗಾಗಲೇ ಹಲವಾರು ಮಾಹಿತಿ ಕೊಟ್ಟಿದ್ದೀನಿ, ಕೆಲವು ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೂ ಕೂಡ ಕೆಲವು ಕೇಳ್ತಾ ಇದ್ದಾರೆ. ಯಾರಿಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ವೋ, ಯಾವ ವೃತ್ತಿ ಮೇಲೆ LOAN ಕಟ್ಟಬೇಕು, LOAN ತೊಗೋಬೇಕಂತ ಮಾಹಿತಿ ಇಲ್ವೋ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವಾಗಲೇ ಇದ್ರ ಬಗ್ಗೆ ಗೊತ್ತಿತ್ತು ಅಂದರೆ, ಎಂಥವ್ರಿಗೆ LOAN ಕೊಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು ಅಂದರೆ ವಿಡಿಯೋನ ನೋಡೋ ಅವಶ್ಯಕತೆ ಇಲ್ಲ. ನಿಮಗೆ ಇನ್ನಷ್ಟು ಮಾಹಿತಿ ಬೇಕಂದರೆ ವಿಡಿಯೋನ ಕೊನೆಯವರೆಗೆ ನೋಡಿ, ನಿಮ್ಗೆ ಇನ್ನಷ್ಟು ಮಾಹಿತಿ ಸಿಗುತ್ತೆ. ಈ ವಿಡಿಯೋನ ಯಾರು ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದಾರೆ ಅವರು ಒಂದು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಹಳಬರಾಗಿದ್ದರೆ ಒಂದು ಲೈಕ್ ಮಾಡಿ, ಸಾಧ್ಯ ಆದರೆ ಕಮೆಂಟ್ ಮಾಡಿ, ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಈ ಒಂದು ವಿಡಿಯೋದಲ್ಲಿ ಯಾವ ಯಾವ ವೃತ್ತಿ ಮಾಡೋರಿಗೆ LOAN ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, 18 ಕೆಟಗರಿ ಇದ್ದಾವೆ. ಆ 18 ಕೆಟಗರಿ ಯಾವುವು ಅಂತ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ವೃತ್ತಿ ಹೇಳ್ತಾ ಹೋಗ್ತಾರೆ. ನೋಡಿ, ಬಡಿಗೆ ವೃತ್ತಿ ಮಾಡೋರಿಗೆ LOAN ಕೊಡ್ತಾರೆ. ನಂತರ ಬಂದು ದೋಣಿ ರಿಪೇರಿ ಮಾಡ್ತಾರಲ್ಲ, ದೋಣಿ ತಯಾರು ಮಾಡ್ತಾರಲ್ಲ, ಅವ್ರಿಗೆ LOAN ಸಿಗುತ್ತೆ. ಮತ್ತು ಕತ್ತಿ, ಗುರಾಣಿ ಇವ್ರಿಗೆ LOAN ಕೊಡ್ತಾರೆ. ನಂತರ ಬಂದು ಕಮ್ಮಾರಿಗೆ, ನಿಮ್ಗೆ ಗೊತ್ತಲ್ಲ ಕಮ್ಮಾರು, ಅವ್ರಿಗೆ LOAN ಕೊಡ್ತಾರೆ. ನಂತರ ಬಂದು ನಾಲ್ಕನೇ ಸ್ಟೆಪ್ಪಲ್ಲಿ ಈ ಹ್ಯಾಮರು, ಸುತ್ತಿಗೆ ಇದನ್ನೆಲ್ಲ ತಯಾರು ಮಾಡೋರಿಗೆ ಈ LOAN ಕೊಡ್ತಾರೆ. ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದಾರೆ. ಮತ್ತು ಕೀಲಿಕಾಯಿ ರಿಪೇರಿ ಮಾಡೋರಿಗೆ ಈ LOAN ಕೊಡ್ತಾರೆ. ನೀವೇನಾದರೂ ಕಿಲಿಕಾಯಿ ರಿಪೇರಿ ಮಾಡ್ತಾಯಿದ್ರೆ ಅವರು ಕೂಡ LOAN ಅರ್ಜಿ ಸಲ್ಲಿಸ್ಬೋದು. ನಂತರ ಶಿಲ್ಪಿಗಳು, ಮೂರ್ತಿ ಕೆತ್ತನೆ ಮಾಡ್ತಾರಲ್ಲ ಅವ್ರಿಗೆ ಕೊಡ್ತಾರೆ. ನಂತರ ಬಂಗಾರ ಕೆಲಸ ಮಾಡೋರಿಗೆ ಈ LOAN ಕೊಡ್ತಾರೆ. ಅರ್ಕ ಸಗಲಿ ಅಂತಾರಲ್ಲ ಅವ್ರಿಗೆ LOAN ಸಿಗುತ್ತೆ. ನಂತರ ಬಂದು ಈ ಮಡಿಕೆ ಮಾಡೋರಿಗೆ, ಕಮ್ಮಾರಿಗೆ ಅವರು ಕೂಡ ಈ LOAN ಕೊಡ್ತಾರೆ. ಮತ್ತು ಈ ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಬೂಟ್ ಪಾಲಿಸು, ಬೂಟ್ ತಯಾರು ಮಾಡೋ, ಚಪ್ಪಲಿ ತಯಾರು ಮಾಡೋರು ಅವ್ರಿಗೆ ಇದು LOAN ಸಿಗುತ್ತೆ. ನಂತರ ಬಂದು ಸ್ಟೆಪ್ ಬೈ ಸ್ಟೆಪ್ ಇದ್ದಾವೆ, ಅವನ್ನ ನಿಮ್ಮ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ಮತ್ತು MASON ಅಂದರೆ ಗೌಂಡಿ ಕೆಲಸ ಮಾಡೋರಿಗೆ, ಬಿಲ್ಡಿಂಗ್ ತಯಾರು ಮಾಡ್ತಾರಲ್ಲ ಅವರು, ಅವ್ರಿಗೆ ಈ LOAN ಸಿಗುತ್ತೆ. ನೀವು ಆ ಕೆಲಸ ಮಾಡ್ತಿದ್ರೆ LOAN ಹಾಕ್ಬೋದು. ನಂತರ ಬಿದಿರು ಕಟ್ಟೋರಿಗೆ, ಪ್ರತಿಯೊಂದು ಹಳ್ಳಿಯಲ್ಲಿ ಎಲ್ಲೆಲ್ಲ ಇರ್ತಾರಲ್ಲ ಅವ್ರಿಗೆ ಮ್ಯಾಟ್ ತಯಾರು ಮಾಡೋರಿಗೆ ಇವ್ರಿಗೆ ಇದು LOAN ಸಿಗುತ್ತೆ. ನಂತರ ಬಂದು ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಗೊಂಬೆ ಅಂಗಡಿನ, ಅವ್ರಿಗೆ ಈ LOAN ಸಿಗುತ್ತೆ. ಟಾಯ್ಲ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಅವ್ರಿಗೂ ಕೂಡ ಇದು LOAN ಕೊಡ್ತಾರೆ. ನಂತರ ಬಂದು ಈ ಆಟಿಕೆ ಸಾಮಾನು, ಅಂಗಡಿಯಲ್ಲಿ ಆಟಿಕೆ ಸಾಮಾನು ಇರ್ತಲ್ಲ ಅವ್ರಿಗೂ ಕೂಡ ಈ LOAN ಸಿಗುತ್ತೆ. ನಂತರ ಕಟಿಂಗ್ ಶಾಪ್ ಮಾಡೋರಿಗೆ, ಕಟಿಂಗ್ ಶಾಪ್ ಇಟ್ಕೊಂಡವ್ರಿಗೆ ಅಥವಾ ಇಟ್ಕೋಬೇಕನ್ನೋರಿಗೆ ಈ LOAN ಸಿಗುತ್ತೆ. ನಂತರ ಬಂದು ಹೂ ಮಾರೋರಿಗೆ, ಮರ್ಕಾನ್ ಅಂತ ಕರಿತೇವೆ, ಈ ದೇವಸ್ಥಾನ ಹತ್ತಿರ ಹೂ ಮಾರ್ತಾರಲ್ಲ ಅವ್ರಿಗೆ ಇದು LOAN ಸಿಗುತ್ತೆ, ಅವರು ಕೂಡ ಅರ್ಜಿ ಹಾಕ್ಬೋದು. ನಂತರ ಅಗಸರಿಗೆ, ಬಟ್ಟೆ ತೆಗೆದು ಇದು ಮಾಡ್ತಾರಲ್ಲ ಒಣಹಾಕಿ ಊರಲ್ಲಿ, ಅವ್ರಿಗೆ LOAN ಸಿಗುತ್ತೆ. ನಂತರ ಟೈಲರಿಗೆ, ಹೆಣ್ಮಕ್ಳು ಕೂಡ ಈ ಟೈಲರ್ ಭಾಳ ಹಾಕ್ತಾಯಿದ್ದಾರೆ, ಅವ್ರಿಗೆ LOAN ಸಿಗುತ್ತೆ. ಮತ್ತು ಬಂದ್ಬಿಟ್ಟು ಇದು ನೆಟ್ ಮೀನದ ಬಲೆ ಹೆಣ್ಣವ್ರಿಗೆ, ಇವ್ರಿಗೆ LOAN ಸಿಗುತ್ತೆ. ಇದಕ್ಕೆ ಈ 18 ಕೆಟಗರಿ ಇವೆಲ್ಲ ಏನು ಹೇಳಿದ, ಈ 18 ಕೆಟಗರಿಲಿ ಯಾರು ಅರ್ಜಿ ಸಲ್ಲಿಸಿದ್ರೋ ಅವ್ರಿಗೆ LOAN ಸಿಗುತ್ತೆ. ಇದನ್ನು ಬಿಟ್ಟು ನೀವೇನಾದರೂ ಹೊಲಮನೆ ಕೆಲಸಕ್ಕೆ, ತೋಟಗಾರಿಕೆಗೆ, ಕುರಿ ಸಾಕಾಣಿಕೆಗೆ, ಕೋಳಿ ಸಾಕಾಣಿಕೆ, ಕಿರಾಣಿ ಅಂಗಡಿಗೆ, ತರಕಾರಿ ಅಂಗಡಿಗೆ ಏನಾದರೂ LOAN ಸಲ್ಲಿಸಿದರೆ ಅಥವಾ ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ಈ LOAN ನಿಮಗೆ ಸಿಗಲ್ಲ. ನೆನಪಿರ್ಕೊಳ್ಳಿ, ಈ LOAN ನಿಮಗೆ ಸಿಗಲ್ಲ. ಕೇವಲ ಈಗೇನು ಹೇಳಿದ್ನಲ್ಲ 18 ಕೆಟಗರಿ, ಅವ್ರಿಗೆ ಮಾತ್ರ LOAN ಸಿಗುತ್ತೆ. ಇದ್ರ ಕುರಿತಾಗಿ ನೀವೇನಾದರೂ ಲೋನ್ಗೆ ಅರ್ಜಿ ಹಾಕಿದರೆ ಖಂಡಿತ LOAN ಸ್ಯಾಂಕ್ಷನ್ ಆಗುತ್ತೆ. ಈಗಾಗಲೇ ಟ್ರೈನಿಂಗ್ಗೆ ಅದೆಲ್ಲ ಹೋಗ್ತಾ ಇದ್ದಾರೆ. ಈ ಒಂದು ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಸರಿ ಅನಿಸಿತು ಅಂದರೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ. ಮತ್ತೆ ಸಿಗೋಣ.